ಈ ಹೂವದ ಎಲ್ಲೇ ಸಿಕ್ಕಿದ್ರೂ ಕೂಡ ಬಿಡಬೇಡಿ. ಇದರಲ್ಲಿ ಅತಿ ರಹಸ್ಯವಾಗಿರ್ತಕ್ಕಂಥ ಒಂದು ತಂತ್ರವನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಈ ವಿಡಿಯೋಗೆ ಒಂದು ಲೈಕನ್ನು ಕೊಡಿ ಹಾಗೂ ಶೇರನ್ನು ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವಿಶೇ ಗೆಳೆಯರೇ, ಇದು ವಿಶೇಷವಾದ ಶಕ್ತಿಶಾಲಿಯಾಗಿರ್ತಕ್ಕಂಥ ಒಂದು ವಶೀಕರಣಕ್ಕೆ ಬಳಸುವಂಥ ಒಂದು ಈ ಒಂದು ವಸ್ತು, ಓಕೆನಾ? ಇದು ನೀವು ಹೋಗುವಂತಹ ದಾರಿಲಿ ಎಲ್ಲ ಕಡೆನೂ ಕೂಡ ಸಿಗುತ್ತೆ ಈ ಹೂವು. ಇದರ ಬೇರಿನಲ್ಲಿ ಬಹಳಷ್ಟು ರೀತಿಯಾದಂಥ ಒಂದು ಚಮತ್ಕಾರವಿದೆ ವೀಕ್ಷಕರೇ. ಇದರಿಂದ ಜನವಶೀಕರಣ, ಧನವಶೀಕರಣ, ವ್ಯಾಪಾರ ವಶೀಕರಣ, ಶತ್ರು ವಶೀಕರಣವೂ ಕೂಡ ಇದಾಗತ್ತೆ ಗೆಳೆಯರೇ. ಶತ್ರು ವಶೀಕರಣವೂ ಕೂಡ ಇದಾಗತ್ತೆ. ಇದು ಅತಿ ರಹಸ್ಯವಾಗಿರ್ತಕ್ಕಂಥ ತಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಈ ವಿಡಿಯೋನ ಪ್ರಾರಂಭವನ್ನು ಮಾಡೋಣ. ನೋಡಿ, ನಿಮ್ಮ ಜೀವನದಲ್ಲಿ ಸಾಕಷ್ಟು ರೀತಿಯಾದಂತಹ ಕಷ್ಟಗಳನ್ನು ಎದುರಿಸ್ತಾ ಇರ್ತೀರಾ. ನಿಮಗೆ ವ್ಯಾಪಾರದಲ್ಲಿ ಏಳಿಗೆ ಅನ್ನೋದಿರೋದಿಲ್ಲ. ಎಲ್ಲೇ ಹೋದರೂ ಕೂಡ ನಿಮಗೆ ಅವಮಾನ ಅಪಮಾನಗಳಾಗ್ತಾ ಇರ್ತದೆ. ನಿನ್ನ ಜೀವನದಲ್ಲಿ ಏಳಿಗೆ ಆಗೋದಿಲ್ಲ, ನಿನ್ನ ಮುಂದೆ ಬರೋದಿಲ್ಲ ಅಂತಲೂ ಹೇಳ್ತಾ ಇರ್ತಾರೆ. ಆದರೂ ಕೂಡ ನೀವು ಮಾಡುವಂಥ ವ್ಯಾಪಾರವೇ ನಿಮ್ಮ ಸ್ನೇಹಿತನೂ ಕೂಡ ಮಾಡ್ತಾ ಇರ್ತಾನೆ. ಅವನಿಗೆ ಬಹಳಷ್ಟು ಚೆನ್ನಾಗಿ ವ್ಯಾಪಾರ ಮಾಡಿ ಅಭಿವೃದ್ಧಿಯಾಗಿ ಒಂದು ಒಳ್ಳೆ ಮನೆಯನ್ನು ತೆಗೆದುಕೊಂಡಿರ್ತಾನೆ. ಯಾಕೆ ಅಪ್ಪ ಅಂತ ಹೇಳಿದ್ರೆ ಅವನಲ್ಲಿ ದೈವ ಬಲ ಇರುತ್ತೆ, ಓಕೆನಾ? ಮನುಷ್ಯನಿಗೆ ನೀವು ಮಾಡುವಂತಹ ಕೆಲಸದಲ್ಲಿ ದೈವ ಬಲ ಇರಬೇಕು. ನಿಮ್ಮ ಪ್ರಯತ್ನದಲ್ಲಿ ದೈವ ಬಲ ಇಲ್ಲ ಅಂದರೆ ನಿಮಗೆ ಯಾವುದೇ ರೀತಿಯಾದಂಥ ಅತಿ ಬೇಗ ಸಕ್ಸಸ್ ಅನ್ನೋದು ನೀವು ಕಾಣೋದಿಲ್ಲ. ನೀವು ಮಾಡುವಂಥ ಪ್ರಯತ್ನ ಪಡ್ತಾ ಇದ್ದಂಗೆ ದೈವ ಬಲವೂ ಬೇಕು, ಹೌದಾ? ದೈವ ಬಲ ಇಲ್ಲ ಅಂದರೆ ನಿಮ್ಗೆ ಯಾವುದೇ ರೀತಿಯಾದಂತಹ ಕೆಲಸದ ಕಾರ್ಯದಲ್ಲಿ ಯಶಸ್ಸನ್ನು ಕಾಣೋದಿಲ್ಲ ನೀವು. ಹಾಗಾಗಿ ಒಬ್ಬ ವ್ಯಕ್ತಿ ಒಂದು ಯಶಸ್ಸನ್ನು ಪಡಿಬೇಕಾದ್ರೆ ದೈವ ಬಲದಿಂದಲೇ ಮಾತ್ರ ಅವನು ಯಶಸ್ಸನ್ನು ಪಡೆಯೋದು. ಈ ಇಂತಹ ಒಂದು ತಂತ್ರಗಳನ್ನು ಮಾಡೋದ್ರಿಂದ ನಿಮಗೆ ಒಂದು ಒಳ್ಳೆ ದೈವ ಬಲ ಬರುತ್ತೆ, ಒಂದು ಒಳ್ಳೆ ಪಾಸಿಟಿವ್ ವೈಬ್ರೇಷನ್ ಅನ್ನೋದು ನಿಮಗೆ ಬರುತ್ತೆ, ಹೌದಾ? ಬನ್ನಿ ನೋಡಿ, ಇದು ವಿಶೇಷವಾಗಿರ್ತಕ್ಕಂತಹ ಒಂದು ಹೂವು. ಇದು ದತ್ತೂರಿ ಗಿಡದ ಹೂವು. ಇದು ಬಿಳಿ ದತ್ತೂರಿ ಗಿಡದ ಹೂವು ಅಂತ ಬರುತ್ತೆ, ಓಕೆನಾ? ಬಿಳಿ ದತ್ತೂರಿ ಗಿಡದ ಹೂವು, ಓಕೆನಾ? ಅದರಲ್ಲಿ ಎರಡು ರೀತಿಯಲ್ಲಿ ಬರುತ್ತೆ. ಒಂದು ಬ್ಲೂ ಕಲರ್ ಇರೋದು ಬರುತ್ತೆ, ಇದು ಬರೇ ದತ್ತೂರಿ ಗಿಡ, ದತ್ತೂರಿ ಗಿಡದ ಇದು ಬಿಳಿ ದತ್ತೂರಿ ಗಿಡದ ಹೂವು, ಓಕೆನಾ? ಎರಡು ರೀತಿಯಾದಂಥ ಜಾತಿ ಇದೆ, ಓಕೆನಾ? ಈ ಹೂವು ಗಿಡ ಏನಾದ್ರ ನಿಮ್ಗೆ ಕಾಣಿದ್ರೆ ಇದನ್ನ ಇದನ್ನ ನೀವೇನು ಮಾಡಬೇಕು ಅಂತ ಹೇಳಿದ್ರೆ ನೀವು ಅದರ ಬೇರವನ್ನು ಬೇರನ್ನು ನೀವು ಸಂಗ್ರಹವನ್ನು ಮಾಡ್ಕೋಬೇಕು, ಓಕೆನಾ? ಸಂಗ್ರಹವನ್ನು ಮಾಡಿಕೊಂಡು ಇದೆಲ್ಲ ರೋಡ್ನಲ್ಲಿ ಭಾಳಷ್ಟು ನಿಮಗೆ ಸಿಗ್ತಾ ಇರ್ತವೆ, ಆದರೆ ಇದರ ಮಾಹಿತಿನೇ ನಿಮಗೆ ಗೊತ್ತಿರೋದಿಲ್ಲ. ಇದನ್ನು ಇದರ ಬೇರನ್ನು ತೆಗೆದುಕೊಂಡು, ಓಕೆನಾ, ಇದನ್ನು ಭಾನುವಾರ ದಿನವನ್ನು ಮಾಡಿ, ಭಾನುವಾರದ ದಿನದಂದು ಇದನ್ನು ಮಾಡಿ, ಭಾನುವಾರದ ದಿನದಂದು ಮಾಡಿಬಿಟ್ಟು ವಿಶೇಷವಾಗಿ ಭಾನುವಾರ ದಿನದಂದು ಇದನ್ನು ಮಾಡಿ.
ಭಾನುವಾರ ದಿನ ಮಾಡಬೇಕಾದ್ರೆ ಮೊದಲು ಶಿವನಿಗೆ ಭಕ್ತಿಯಿಂದ ಶ್ರದ್ಧೆಯಿಂದ ಪೂಜೆಯನ್ನು ಮಾಡಿ. ಬೆಳಗಿನ ಜಾವನೇ ಒಂದು ಐದು ಗಂಟೆಯಿಂದ ಹಿಡಿದು ಒಂದು ಒಂಬತ್ತು ಗಂಟೆವರೆಗೂ ಟೈಮ್ ಇರುತ್ತೆ. ಅದರಷ್ಟರ ಒಳಭಾಗದಲ್ಲೇ ನೀವು ಮಾಡಬೇಕು. ಆಮೇಲೆ ಮಾಡ್ತೀನಿ ಅಂದರೆ ಆಗಲ್ಲ, ನಾನು ಇನ್ನೊಂದು ದಿವಸ ಮಾಡ್ತೀನಿ ಗುರುಗಳೇ ಅಂತ ಬಹಳಷ್ಟು ಜನ ನೀವು ಫೋನ್ಗಳನ್ನು ಮಾಡ್ತೀರಾ. ಆ ಸಮಯದಲ್ಲಿ ನೀವು ಮಾಡಬಾರ್ದು. ಅದು ಮಾಡಿದ್ರೆ ವರ್ಕೌಟ್ ಆಗಲ್ಲ. ನಾನು ಹೇಳಿರ್ತಕ್ಕಂತಹ ಸಮಯ ದಿನವನ್ನು ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಭಾನುವಾರ ಬೆಳಗಿನ ಜಾವ ಐದು ಗಂಟೆಯಿಂದ ಹಿಡಿದು ಒಂಬತ್ತು ಗಂಟೆ ಒಳಭಾಗದಲ್ಲಿ ಅವಾಗಾದ್ರ ಮಾಡಿ, ಓಕೆನಾ? ಶಿವನಿಗೆ ಪೂಜೆಯನ್ನು ಸಲ್ಲಿಸ್ಕೊಳ್ಳಿ. ಆ ಬೇರನ್ನು ತೆಗೆದುಕೊಳ್ಳಿ, ಒಂದು ತಾಯ್ತವನ್ನು ತೆಗೆದುಕೊಳ್ಳಿ. ಆ ತಾಯ್ತಕ್ಕೆ ಒಂದು ಗ್ರಾಮ್ ಪಾದದ ರಸವನ್ನು ಹಾಕಿಬಿಟ್ಟು ನಂತರ ಆ ಆ ಗಿಡದ ಬೇರನ್ನು ತೆಗೆದುಕೊಂಡು ಅದರಲ್ಲಿ ಹಾಕ್ಬಿಟ್ಟು ರೇಷ್ಮೆ ದಾರದಲ್ಲಿ ನೀವು ಧಾರಣೆಯನ್ನು ಮಾಡಿದ್ರೆ ನಿಮಗೆ ಜನವಶೀಕರಣ, ಶತ್ರು ವಶೀಕರಣ, ವ್ಯಾಪಾರ ವಶೀಕರಣ ಕೂಡ ಕೂಡ ಇದು ಬಹಳಷ್ಟು ಸಹಕಾರಿಯಾಗುತ್ತೆ. ಇದನ್ನು ಮಾಡಿ ಇದರ ಲಾಭವನ್ನು ಪಡೆದುಕೊಳ್ಳಿ. ಎಲ್ಲರಿಗೂ ಕೂಡ ಶುಭವಾಗಲಿ. ಹರಿ ಓಂ.